ಆತ್ಮೀಯರೇ, ಮುರಾರ್ಜಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಜಿಯನ್ನು ಮುಂದೂಡಲಾಗಿದೆ. ನಾವು ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳನ್ನು ತಂದಿದ್ದೇವೆ. ಅದೇ ಶ್ರೀರಾಮ್ ಪಥ್. ಇದು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭ. ಆತ್ಮೀಯರೇ, ವಸತಿ ಶಾಲೆಗೆ ಮಾಹಿತಿ ನೀಡುವ ಕನ್ನಡದ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ಆಗಿರುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆತ್ಮೀಯರೇ, ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, ಅರ್ಜಿಯ ಕೊನೆಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿತ್ತು. ಈಗ ಪರಿಷ್ಕೃತಗೊಂಡ ಅರ್ಜಿಯ ಕೊನೆಯ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆತ್ಮೀಯರೇ, ರಿಯಲ್ ಎಜುಕೇಷನ್ ಎಂದರೆ ಅದು ಮುರಾರ್ಜಿ ಶಾಲೆಯಾಗಿದೆ. ಇದಕ್ಕಾಗಿ ಇನ್ನೂ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಯಾರು ಐದನೇ ತರಗತಿ ಇಂಗ್ಲೀಷ್ ಕನ್ನಡ ಮಾಧ್ಯಮದಲ್ಲಿ C B S C, state I C S C ಓದುತ್ತಿರುವ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ಆನ್ಲೈನ್ ತರಗತಿಗಳು ಮತ್ತು ವಸತಿ ಸಹಿತ ತರಗತಿಗಳನ್ನು ನಡೆಸುತ್ತೇವೆ. ಆತ್ಮೀಯರೇ, ಇಲ್ಲಿದೆ ಒಂದು ವಿಶೇಷವಾದಂಥ ಕಾರ್ಯಾಗಾರ. ಅದೇ ಅಳಿಕೆ ಶಾಲೆಗಾಗಿ, ಅಂದರೆ ಪ್ರವೇಶ ಪರೀಕ್ಷೆಗಾಗಿ ವಿಶೇಷ ಕಾರ್ಯಾಗಾರ. ಅದು ಹದಿನೈದು ದಿನಗಳ ಕಾರ್ಯಾಗಾರ. ಅದು ಏಪ್ರಿಲ್ ಒಂದರಿಂದ ಪ್ರಾರಂಭ. ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ ಐದನೇ ತರಗತಿ ಮತ್ತು ಏಳನೇ ತರಗತಿ. ಪ್ರತಿ ಬ್ಯಾಚ್ಗೆ ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಇದರಲ್ಲಿ ಸಂಗೀತದ ವಾದ್ಯಗಳಾದ ಹಾರ್ಮೋನಿಯಂ, ತಬಲಾ ಮತ್ತು ಇನ್ನಿತರ ವಾದ್ಯಗಳನ್ನು ಕಲಿಸಿಕೊಡುತ್ತೇವೆ. ಜೊತೆಗೆ ಭಜನೆ, ರಾಷ್ಟ್ರಗೀತೆ, ಜಾನಪದ ಗೀತೆ, ಇತರ ಸಾಂಸ್ಕೃತಿಕ ಚಟುವಟಿಕೆಯ ಜೊತೆಗೆ ಪ್ರವೇಶ ಪರೀಕ್ಷೆಯ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ಆತ್ಮೀಯರೇ, ಪ್ರತಿ ತರಗತಿಗೆ ಹತ್ತು ವಿದ್ಯಾರ್ಥಿಗಳು. ಈಗಲೇ ನಿಮ್ಮ ಮಗುವಿನ ಹೆಸರನ್ನು ರಿಜಿಸ್ಟರ್ ಮಾಡಿರಿ. ಭಾರತದ ಏಕಮಾತ್ರ ಆಧುನಿಕ ಶಿಕ್ಷಣ ಜೊತೆಗೆ, ಅಂದರೆ C B S C pattern ಜೊತೆಗೆ ಗುರುಕುಲ ಪದ್ಧತಿಯ ಭಾರತೀಯ ಪರಂಪರೆ ಉಳಿಸುವ ಏಕೈಕ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಆತ್ಮೀಯರೇ, ಪರೀಕ್ಷಾ ದಿನಾಂಕವನ್ನು ನೋಡಿದಾಗ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಭಾನುವಾರದಂದು ಇರುತ್ತದೆ. ಆತ್ಮೀಯರೇ, ಭಾನುವಾರದಂದು. ಆತ್ಮೀಯರೇ, ಶ್ರೀರಾಮ್ ಪಥ್ ಅಂದರೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾಗಿ ನಾವು ಶ್ರೀರಾಮ್ ಪಥ್ ಮುರಾರ್ಜಿ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಅದು ಜನವರಿ ಒಂದರಿಂದ ಪ್ರಾರಂಭ.
Golden opportunity. ಆತ್ಮೀಯರೇ, ನಾವು ಈ ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಕ್ಲಾಸಸ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆತ್ಮೀಯರೇ, ಇದರ ಶುಲ್ಕ ಕೇವಲ ಒಂದು ಸಾವಿರದ ಐದುನೂರು ರೂಪಾಯಿಗಳು. ಇನ್ನೂ ಅವಕಾಶವಿದೆ, ಏಕೆಂದರೆ ಇನ್ನೂ ನಲವತ್ತೈದು ದಿನಗಳ ಅವಕಾಶ. ಆತ್ಮೀಯರೇ, ನಿಮಗೆ ಈ ಕೋರ್ಸಿಗೆ ಸೇರಬೇಕಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಈ ತರಗತಿಗಳ ವಿಶೇಷತೆಗಳು: ಶಾಲೆಯ ಅವಧಿಯ ನಂತರ ವಾರದಲ್ಲಿ ಮೂರು ದಿನ ಲೈವ್ ಕ್ಲಾಸ್, ಸೋಮವಾರ, ಮಂಗಳವಾರ ಮತ್ತು ಬುಧವಾರ. ಆತ್ಮೀಯರೇ, ಇದಲ್ಲದೆ ಸಮಯ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತು, ಅದು ಸಾಯಂಕಾಲದ ವೇಳೆಯಲ್ಲಿ. ಪ್ರತಿ ಭಾನುವಾರ ವಾರದ ಪರೀಕ್ಷೆ, ವಿಜ್ಞಾನ ಮತ್ತು ಸಮಾಜದ P D F notes according to syllabus, ಅಂದರೆ ಸಿಲೆಬಸ್ ಪ್ರಕಾರವಾಗಿರುತ್ತದೆ. ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುತ್ತೇವೆ. ಆತ್ಮೀಯರೇ, ಸುವರ್ಣ ಅವಕಾಶ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಉಚಿತವಾದ ಶಿಕ್ಷಣ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ. ಆತ್ಮೀಯರೇ, ಧನ್ಯವಾದಗಳು.